ಇದೆ ಅಲ್ವಾ? ಎಷ್ಟು ಸಿಹಿಯಾದ ಮಾವಿನ ಹಣ್ಣುಗಳು ಇದು. ಹಾ ಟಾಮಿ, ನನಗೆ ಗೊತ್ತು ಇದಕ್ಕಿಂತಲೂ ಮನುಷ್ಯರ ರಕ್ತ ತುಂಬ ರುಚಿಯಾಗಿದೆ ಎಂದು. ಆ ರಕ್ತದಷ್ಟು ಇದು ರುಚಿಯಾಗಿಲ್ಲ, ಹೌದಲ್ವಾ? ಸ್ವಲ್ಪ ತಾಳ್ಮೆಯಿಂದ ಇರು ಟಾಮಿ. ಮಾವಿನ ಹಣ್ಣುಗಳು ಹಣ್ಣಾಗ್ತಾ ಇವೆ. ಖಂಡಿತ ಅದನ್ನು ತಗೊಂಡು ಹೋಗ್ಲಿಕ್ಕೆ ಯಾರಾದರೂ ಬರ್ತಾರೆ. ಆವಾಗ ನಾವು ಅವರನ್ನು ಕೊಂದು ರುಚಿ ನೋಡ್ಬೋದು.
ಹಾಗಂತ ಹೇಳಿ ಆ ದೆವ್ವ ಜೋರಾಗಿ ನಗಾಡ್ತಾ ಇತ್ತು. ಆ ದೆವ್ವ ಏನನ್ನು ಬಯಸಿತ್ತೋ ಅದೇ ನಡೆಯಿತು. ಆ ದಾರಿಯಲ್ಲಿ ಹೋಗ್ತಾ ಇರೋರು ಆ ಮಾವಿನ ಹಣ್ಣುಗಳನ್ನು ನೋಡಿ ಆಕರ್ಷಿತರಾಗಿ ಆ ಹಣ್ಣನ್ನು ಕೀಳಬೇಕು ಅಂತ ತುಂಬಾನೇ ಆಸೆ ಪಟ್ಟಿದ್ರು. ನಂತರ ಅಲ್ಲಿಗೆ ಆ ರೈತ ದಂಪತಿಗಳು ಸಹ ಬರುತ್ತಾರೆ.
ಆಹಾ, ನೋಡು, ಅಲ್ಲಿ ಎಷ್ಟೊಂದು ಹಣ್ಣುಗಳು ಬಿಟ್ಟಿವೆ. ನೋಡೋಕೆ ಕಣ್ಣೇ ಸಾಲ್ತಾ ಇಲ್ಲ ಅಲ್ವಾ?
ಹೌದು ರೀ, ನನಗೆ ಏನನ್ನಿಸ್ತಿದೆ ಅಂದರೆ ಆ ಮಾವಿನ ತೋಟಕ್ಕೆ ಹೋಗಿ ಒಂದೊಂದೇ ಹಣ್ಣನ್ನು.